ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ದೆವ್ವಗಳ ಕುರಿತು ಮುಂದುವರೆದ ಭಾಗ, ಮತ್ತಷ್ಟು ಮುಂದುವರೆದ ಭಾಗ. ನಿನ್ನೆಗೆ ಅದು ಸ್ಟಾಪ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಮತ್ತೆ ಇನ್ನೂ ಕೆಲವು ವಿಚಾರ ಹೇಳಲೇಬೇಕಾಗಿತ್ತು. ಅಂದರೆ ಮತ್ತೆ ಇವತ್ತು ನಾನು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇರಲಿ, ಈಗ ಒಂದು ರಿಕ್ವೆಸ್ಟ್ನೊಂದಿಗೆ ಟಾಪಿಕ್ ಹೋಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ನೇರವಾಗಿ ವಿಚಾರಕ್ಕೆ ಹೋಗೋಣ. ದೆವ್ವಗಳ ಕುರಿತು ಒಂದು ನಾಲ್ಕೈದು ವಿಡಿಯೋ ಮಾಡಿದ್ದೀವಿ. ಇವತ್ತು ಮುಂದುವರಿದ ಭಾಗ ಏನಪ್ಪ ಅಂದರೆ, ದೆವ್ವಗಳು ನಾವು ಕರೆದ್ರೆ ಬರ್ತಾವ, ಅವಾಗ ನಮ್ಮ ಒಳಗೆ ಪ್ರವೇಶ ಮಾಡ್ತಾವ ನಮ್ಮ ದೇಹದೊಳಗೆ ಅಂತ ಒಂದು ಪ್ರಶ್ನೆ ಅಥವಾ ಒಂದು ವಿಚಾರ. ಈಗ ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ನಾನು ವೈಯಕ್ತಿಕವಾಗಿ ಆ ದೆವ್ವಗಳನ್ನು ಆಹ್ವಾನ ಮಾಡಿದೆ ಅಂತ ನಿಮಗೆ ಹೇಳಿದ್ದೀನಿ. ನಾನೇ ಆಹ್ವಾನ ಮಾಡಿದ್ದೀನಿ. ಅದು ದೆವ್ವಗಳನ್ನು ಆಹ್ವಾನ ಮಾಡಿದ್ರೆ ಅಷ್ಟು ಸುಲಭವಾದ ವಿಚಾರವಲ್ಲ, ಅದಕ್ಕೆ ತರಬೇತಿ ಬೇಕಾಗ್ತದೆ. ಹಿಪ್ನೋಕಿನ್ಸಿಯಾಲಜಿ ಬಟ್ ಒಂದು ಬುಕ್ಕಲ್ಲಿ ಅಥವಾ ಒಂದು ಸಬ್ಜೆಕ್ಟಲ್ಲಿ ಅದೊಂದು ಟೆಕ್ನಿಕ್. ಇದಕ್ಕೆ ಮೂಲಭೂತವಾಗಿ ಏನು ಬೇಕು ಅಂದರೆ, ನಮ್ಮ ಅಭೌತಿಕ ಅಂಶಗಳನ್ನು ಜಾಗೃತಗೊಳಿಸುವಂತಹ ಕಲೆ ನಮ್ಮ ಕರಗತ ಕರಗತವಾಗಿರಬೇಕು. ಟೆಲಿಪತಿಕ್ ಕಾನ್ವರ್ಸೇಷನ್ ಮೀನಿಂಗ್ ಗೊತ್ತಿರಬೇಕು, ಆ ಅಭ್ಯಾಸ ಆಗಿರಬೇಕು. ಆಗ ಮಾತ್ರ ನಾವು ಆಹ್ವಾನ ಮಾಡಲಿಕ್ಕೆ ಸಾಧ್ಯ. ನಮ್ಮ ಆಹ್ವಾನವನ್ನು ಅವು ತಿಳ್ಕೊಂಡು ನಮ್ಮ ಹತ್ರ ಬರೋ ಸಾಧ್ಯತೆ ಇದೆ. ಆಹ್ವಾನ ಅಂದ್ಕೊಂಡೆ ನಾವು ಕಣ್ಣು ಮುಚ್ಕೊಂಡು ನೀನು ಬಾ ದೆವ್ವ, ನೀನು ಬಾ ದೆವ್ವ ಅಂದರೆ ದೆವ್ವಗಳು ಬರೋದಿಲ್ಲ. ಇದು ವಿಚಾರ. ನಂತರ ಸರಿ ಆಯಿತು, ನಾವು ದೆವ್ವಗಳು ಕರೆದಿಲ್ಲ, ಅವೇ ಬರ್ತಾವ ಪ್ರಶ್ನೆ. ನಾವು ದೆವ್ವಗಳು ಕರೆದಿಲ್ಲ, ನಮ್ಗೆ ಗೊತ್ತಿಲ್ಲ, ಕರೆಯೋದು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ಬರ್ ಬರ್ತಾವ ಅಂತ ಒಂದು ಪ್ರಶ್ನೆ. ಎಸ್, ಬರ್ತವೆ, ಸಾಧ್ಯತೆಗಳು ಹೇರಳವಾಗಿದ್ದಾವೆ. ಹೇಗೆ ಅಂತ ಒಂದು ಎಕ್ಸಾಂಪಲ್ ನೋಡೋಣ. ಈಗ ನಮ್ಮ ದೇಹವನ್ನು ನಾವೀಗ ಮನೆ ಅಂತ ಇಟ್ಕೊಳ್ಳೋಣ. ಇದು ನಮ್ಮ ಮನೆ. ನಮ್ಮ ಮನೆ ತುಂಬ ಸ್ಟ್ರಾಂಗ್ ಆಗಿದೆ, ನಮ್ಮ ಮನೆತನ ತುಂಬ ಗಟ್ಟಿಯಾಗಿದೆ. ನಮಗೆ ವಿಚಾರ ವಿಚಾರವಂತಿಕೆ, ಸಂಸ್ಕ ಸಂಸ್ಕಾರ ಇವೆಲ್ಲ ಇದ್ದಾವೆ ಸಮಾಜದಲ್ಲಿ. ಅಂತಹ ಸಂದರ್ಭ ಬಂದಾಗ ನಮ್ಮ ಮನೆಯೊಳಗೆ ಅಷ್ಟು ಬೇಗ ಯಾರು ಬೇರೆಯವರು ಬರೋದಿಲ್ಲ.
ನಾವಾಗಿ ನಾವು ಕರೆದರೆ ಬರುವ ಅವಕಾಶ ಇದೆ. ನಾವು ಕರೆದಿಲ್ಲ ಅಂತ ಹೇಳಿದರೆ, ಮನೆ ಗಟ್ಟಿಯಾಗಿದ್ದಾಗ, ಮನೆತನ ಗಟ್ಟಿಯಾಗಿದ್ದಾಗ, ಸಂಸ್ಕಾರ ಇದ್ದಾಗ, ಎಲ್ಲ ರೀತಿಯಲ್ಲೂ ನಾವು ಬಲಿಷ್ಠರಾಗಿದ್ದಾಗ ಸುಲಭವಾಗಿ ಇನ್ನೊಬ್ಬರು ನಮ್ಮ ಮನೆಯೊಳಗೆ ಬರುವುದಿಲ್ಲ. ಹೌದಾ? ಅದೇ ಇದಕ್ಕೂ ಅನ್ವಯ ಆಗ್ತದೆ. ನಾವು ದೈಹಿಕವಾಗಿ ಬಲಿಷ್ಠರಾಗಿದ್ದಾಗ, ಮಾನಸಿಕವಾಗಿ ಶಕ್ತಿ ಇದ್ದಾಗ, ಉತ್ತಮವಾದ ಯೋಚನೆ ಇದ್ದಾಗ, ಸಂಸ್ಕಾರ ಇದ್ದಾಗ, ಶಿಸ್ತಿದ್ದಾಗ, ನೈತಿಕತೆ ಇದ್ದಾಗ ಅಷ್ಟು ಸುಲಭವಾಗಿ ದೆವ್ವಗಳು ಬರುವುದಿಲ್ಲ. ನಾವು ಕರಿ ಕರೀದೇ ಹೋದರೆ. ನಾವು ಆಹ್ವಾನ ಮಾಡಿದಾಗ ಅದು ಬೇರೆ ಮಾತದು, ಆಹ್ವಾನ ಮಾಡಿದಾಗ ಅದು ಬೇರೆ ಮಾತದು. ಆಹ್ವಾನ ಮಾಡಿಲ್ಲ ಅಂದಾಗ ಅಷ್ಟು ಸುಲಭವಾಗಿ ನಮ್ಮ ದೇಹದೊಳಗೆ ಆ ಏನು ಬೇರೆ ದೆವ್ವ ಬರೋದಿಲ್ಲ, ಆತ್ಮಗಳು. ಒಂದು ವಿಚಾರ. ಸರಿ, ಆಯಿತು, ನಾವು ಸ್ಟ್ರಾಂಗ್ ಇದ್ದೀವೋ ವೀಕ್ ಇದ್ದೀವೋ ಏನೋ ಇದ್ದೀವಿ, ನಾವು ಯಾರನ್ನು ಕರೆದಿಲ್ಲಪ್ಪ, ಬರ್ತಾವ. ಈಗ ಯೋಚನೆ ಮಾಡಿ ನೀವೇ, ನಮ್ಮ ಮನೆ ಸ್ಟ್ರಾಂಗ್ ಇಲ್ಲ, ನಮ್ಮ ಮನೆತನ ಗಟ್ಟಿಯಾಗಿಲ್ಲ, ನಾವು ನೈತಿಕವಾಗಿ ಸರಿ ಇಲ್ಲ, ಶಿಸ್ತಿಲ್ಲ, ಸರಿಯಾದ ರೀತಿ ಸಂಸ್ಕಾರ ಇಲ್ಲ ಅಂತ ಇಟ್ಕೊಳ್ಳೋಣ. ನಮ್ಮ ಮನೆ ಮನೆ ಮನೆತನ ವಿಚಾರ ಹೇಳ್ತಿರೋದು ನಾವು. ಸುಲಭವಾಗಿ ಯಾರ್ಯಾರ ದಾರಿಯಲ್ಲಿ ಹೋಗೋರು ಸಹ ನಮಗೆ ಗೊತ್ತಿದ್ದರೆ ನಾವು ಕರೆಯದೆ ಅವರೇ ಬರ್ತಾರೆ. ನಾವು ಕರೆಯೋದೇ ಬೇಡ ಅವ್ರನ್ನ. ಬೇಕಾದ ನೆಗೆಟಿವ್ ಪಾಯಿಂಟ್ಸ್ ಇರ್ತವೆ, ಅದನ್ನು ನೆಪ ಮಾಡ್ಕೊಂಡು ಬರ್ತಾರೆ. ಇದು ನಾವು ನೋಡ್ತಾ ಇದ್ವಲ್ಲ, ಅದೇ ತತ್ವ, ಅದೇ ಪ್ರಿನ್ಸಿಪಲ್ ಇದಕ್ಕೂ ಅಪ್ಲೈ ಆಗ್ತದೆ. ನಾವು ಎಲ್ಲ ರೀತಿಯಲ್ಲೂ ವೀಕ್ ಇದ್ದಾಗ ಆ ದೆವ್ವಗಳು ನಾವು ಕರೀದೇ ಇದ್ದರೂ ಸಹ ಬರುವ ಅವಕಾಶ ತುಂಬ ಜಾಸ್ತಿ ಇರ್ತವೆ. ಇದು ನೀವು ನೆನಪಿಟ್ಕೋಬೇಕಾದ ಅಂಶ. ಬಂದಾಗ ಏನಾಗ್ತದೆ, ನಾವು ಕರೆದಾಗ ಏನಾಗ್ತದೆ, ಅವೇ ಬಂದಾಗ ಏನಾಗ್ತದೆ, ಅದು ಅದ್ರ ಕುರಿತು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಇದು ತುಂಬ ನಾವು ಹೆಚ್ಚಾಗಿ ಹೇಳ್ತಾ ಹೋಗೋಕ್ಕೆ ಗಂಟೆಗಟ್ಟಲೆ ಸಮಯ ಬೇಕಾಗ್ತದೆ. ಆ ಥರ ಇದು ಅದಕ್ಕೆ ಆ ವಿಚಾರನ ತುಂಡು ತುಂಡು ತುಂಡಿಸಿ ತುಂಡಿಸಿ ನಾನು ಹೇಳ್ತಾ ಇದ್ದೀನಿ. ಈಗ ಸರಿ ಆಯಿತು, ಅವೇ ಬಂದಿದ್ದಾವೋ ನಾವೇ ಕರೆದಿದ್ದೋ ಒಂದು ಕಡೆ ಇರಲಿ. ಬಂದಾಗ ಏನಾಗ್ತದೆ ಇದು ಆಯ್ತು, ಬಂದು ನಾವೇ ಕರೆದು ಅವೇ ಬಂದು ಬೇಡ, ಬಂದಿದ್ದಾವೆ, ದೆವ್ವ ನಮ್ಮ ನನ್ನಲ್ಲಿ ದೆವ್ವ ಐತೆ ಈಗ ಅಂತ ಇಟ್ಕೊಳ್ಳೋಣ, ಏನಾಗ್ತದೆ? ವೆರಿ ವೆರಿ ಕ್ಲಿಯರ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ದೆವ್ವಗಳು ನಮ್ಮ ದೇಹದೊಳಗೆ ಪ್ರವೇಶ ಅಂದರೆ ನಮ್ಮೊಳಗೆ ಪ್ರವೇಶಿಸಿದಾಗ ನಾವು ಸಿನಿಮಾಗಳಲ್ಲಿ ನೋಡಿದ ಹಾಗೆ ಆಗುವುದಿಲ್ಲ. ಭಾಳ ಮುಖ್ಯವಾದ ವಿಚಾರ ಇದು. ಆದರೆ ಒಂದು ಗೊತ್ತಾಗ್ತದೆ, ನಮ್ಮಲ್ಲಿ ಭಾವೋದ್ವೇಗಗಳಿರ್ತದೆ, ಅನಗತ್ಯವಾದ ಭಾವೋದ್ವೇಗ. ಏನು ಭಾವೋದ್ವೇಗ ಅಂದರೆ, ನಾವು ಏನೋ ಒಂದು ನಾವು ಕೆಲವು ಅಭ್ಯಾಸ ಮಾಡ್ಕೊಂಡಿರ್ತೀವಿ, ಒಂದು ಯೋಚನೆ ಮಾಡ್ಕೊಂಡಿರ್ತೀವಿ, ಒಂದು ಜೀವನ ಶೈಲಿ ರೂಪಿಸ್ಕೊಂಡಿರ್ತೀವಿ, ಅದಕ್ಕೆ ವಿಭಿನ್ನವಾಗಿ ವರ್ತಿಸ್ತೀವಿ ನಾವು. ಅಂದರೆ ಯಾವುದೇ ಸಂದರ್ಭದಲ್ಲಿ ತುಂಬ ತಾಳ್ಮೆಯಿಂದ ಇರೋ ವ್ಯಕ್ತಿ ಇದ್ದಕ್ಕಿದ್ದ ಸಿಟ್ಟಾಗ್ಬಿಡ್ತಾನೆ. ಆಮೇಲೆ ಬೇರೆಯವ್ರು ಹೇಳ್ತಾರೆ, ಏನಕ್ಕಮ್ಮ ಇದಕ್ಕಿದ್ದ ಸಿಟ್ಟಾಗ್ಬಿಟ್ಟವನು, ಅದು ನಮಗೆ ಗೊತ್ತಾಗ್ತದೆ, ನಾನು ಯಾಕೆ ಅಷ್ಟ ಸಿಟ್ಟಾದೆ ಅಂತ. ತುಂಬ ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಆ ಶಿಸ್ತನ್ನು ಬಿಟ್ಟು ವರ್ತಿಸ್ತಾರೆ. ಅದು ಒಳ್ಳೆಯದು ಇರ್ಬೋದು, ಕೆಟ್ಟದ್ದು ಇರ್ಬೋದು. ಆ ಒಳ್ಳೇದು ಕೆಟ್ಟದ ಬಗ್ಗೆ ಮಾತಾಡ್ತಾ ನಾನು, ಅದರಿಂದ ಒಳ್ಳೇದು ಆಗ್ಬೋದು, ಕೆಟ್ಟದಾಗ್ಬೋದು, ಅಥವಾ ಆ ಒಳ್ಳೆ ದಾರಿ ಇರ್ಬೋದು, ಕೆಟ್ಟ ದಾರಿ ಇರ್ಬೋದು. ಬಟ್ ನಮ್ಮ ಜೀವನ ಶೈಲಿಯನ್ನು, ನಮ್ಮ ಯೋಚನಾ ವಿಧಾನಕ್ಕಿಂತ ವಿಭಿನ್ನವಾಗಿರ್ತದೆ ಅವ್ರ ವರ್ತನೆ. ಅವ್ರಿಗೆ ಗೊತ್ತಾಗ್ತದೆ, ಇದು ಬೇರೆ ಗೊತ್ತಾಗ್ತದೆ. ಇನ್ ಕೇಸ್ ಬೇರೆ ಗೊತ್ತಾಗಲಿಲ್ಲ ಅಂತ ಇಟ್ಕೊಳ್ಳೋಣ, ನಮ್ಗೆ ಗೊತ್ತಾಗ್ತದೆ, ಯಾಕೆ ನಾನು ಈ ಥರ ಮಾಡಿದ್ದಲ್ಲ, ಆ ಥರ ನಾನು ಮಾಡ್ತಿರ್ಲಿಲ್ವಲ್ಲ, ನಮ್ಗೆ ಗೊತ್ತಾಗ್ತದೆ. ಕೆಲವರು ಹೇಳ್ತಾರೆ, ಯಾರಿಗೆ ದೆವ್ವ ಹಿಡಿದಿದ್ಯಾ ಅಂದರೆ ಟ್ವೆಂಟಿ ಫೋರ್ ಅವರ್ಸು ಒಂಥರ ಉದ್ವೇಗದಿಂದ ಸಿಟ್ಟಲ್ಲ ಮಾತಾಡೋ ಬಗ್ಗೆ ಆ ಥರ ಹೇಳಲ್ಲ. ಒಬ್ಬ ರೌಡಿ ಇರ್ತಾನೆ, ಅವ್ರಿಗೆ ದೆವ್ವ ಹಿಡಿದೆ ಅಂತ ಹೇಳಲ್ಲ, ಯಾಕಂದರೆ ಅವನು ಪಾಪ ಅವನು ಕೆಲಸನ ಅದು. ಒಬ್ಬ ಸೌಮ್ಯವಾಗಿರ್ತಕ್ಕಂಥ ವ್ಯಕ್ತಿ, ಒಂದು ಶಿಸ್ತಿ ಶಿಸ್ತಿನ ಇರುವಂಥ ವ್ಯಕ್ತಿ, ನೈತಿಕವಾಗಿರ್ತಕ್ಕಂಥ ವ್ಯಕ್ತಿ ಒಂದು ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡಿದಾಗ ಜನ ಕಾಮೆಂಟ್ ಮಾಡೇ ಮಾಡ್ತಾರೆ. ನಮಗೆ ಗೊತ್ತಾಗ್ತದೆ, ಯಾಕೆ ಹಿಂಗೆ ಮಾಡಿದೆ ನಾವು, ಛ ಮಾಡಬಾರ್ದಾಗಿತ್ತಲ್ಲ. ಇದೊಂದು. ಆಮೇಲೆ ನಿಮ್ಗೆ ಇನ್ನೊಂದಂದರೆ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ದೆವ್ವ ಬಂದಿದೆ ಸುಮ್ಮನೆ ಅಂತ ಇಟ್ಕೊಳ್ಳೋಣ, ನಾಳೆ ಕರೆದು ಅದು ಅದು ಬೇಡ, ಬಂದಿದೆ, ತುಂಬ ದೀರ್ಘಕಾಲ ಅದು ಇರುವುದಿಲ್ಲ. ಇದೊಂದು ಪಾಯಿಂಟ್. ದೀರ್ಘಕಾಲ ಅದು ಇರುವುದಿಲ್ಲ.
ಒಂದು ದಿನ ಇರ್ಬೋದು, ಎರಡು ದಿನ ಇರ್ಬೋದು, ಮೂರು ದಿನ ಇರ್ಬೋದು, ತಿಂಗಳಗಟ್ಟಲೆ ಇರಲ್ಲ ಇರಲ್ಲ ಅಥವಾ ಕೆಲವರು ಹೇಳುವಂತೆ ಬಂದು ಹೋಗ್ತಿರಬಹುದು, ಕೆಲವರು ಹೇಳುವಂತೆ, ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಈ ಥರ ಇರ್ತದೆ ಲೆಕ್ಕಾಚಾರ. ಅದರಿಂದ ಈ ದೆವ್ವ ನಾವು ಆಹ್ವಾನ ಮಾಡಿದಾಗೂ ಬರ್ತದೆ, ಆಹ್ವಾನ ಮಾಡದಿದ್ದಾಗಲೂ ಬರ್ತದೆ. ಸ್ಪಷ್ಟವಾದ ವ್ಯತ್ಯಾಸ ಆದಾಗ ನಮ್ಮ ಈ ನಿಜ ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆ ಕಂಡು ಬರ್ತದೆ. ಆ ಬದಲಾವಣೆ ನಮ್ಗೆ ಗೊತ್ತಾಗ್ತದೆ, ಸಮಾಜಕ್ಕೆ ಗೊತ್ತಾಗ್ತದೆ, ಮನೆಯಲ್ಲಿರೋರಿಗೆ ಗೊತ್ತಾಗ್ತದೆ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೂ ನಮಗಂತೂ ಗೊತ್ತಾಗ್ತದೆ. ಆ ವ್ಯಕ್ತಿಗೆ ಇಲ್ಲ, ನಾನು ಈ ಥರ ವರ್ತಿಸಬಾರ್ದಾಗಿತ್ತು, ಏನೋ ಯಾಕಂದ್ರೆ ಬಾ ನನ್ನ ಹಂಗೆ ಮಾಡ್ತಿಲ್ಲ, ಹಿಂಗೆ ಮಾಡಿಬಿಟ್ಟೆ. ಇದು ದೆವ್ವಗಳ ಕುರಿತು ಮಾಹಿತಿ ಇದು. ಇನ್ನೂ ಒಂದು ಎರಡು ಮೂರು ವಿಡಿಯೋ ವಿಡಿಯೋಗಳಲ್ಲಿ ದೆವ್ವಗಳ ಕುರಿತು ಮಾತ್ರ ಹೇಳ್ತೀನಿ. ಒತ್ತಾರೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ದೆವ್ವಗಳು ನಮ್ಮಲ್ಲಿ ಇದ್ದಾಗ ನಮ್ಮ ಭಾವನೆಗಳ ಮೂಲಕ ನಮ್ಮ ಹಾದಿ ತಪ್ಪಿಸ್ತವೆ ಹೊರತು, ಅಂದರೆ ನಮ್ಮ ಹಗ್ಗದಿಂದ ನಾವೇ ನೇಣು ಹಾಕ್ಕೋಬೇಕು, ಯಾರು ಬಂದು ನಮ್ಗೆ ನೇಣು ಹಾಕಲ್ಲ. ಆ ನೇಣು ಹಾಕೋದಿದ್ರೆ ಮಾಡ್ತಾವು ಅಷ್ಟೇ. ಮಾಡಿದರೆ ಮಾಡಿದರೆ ಅಂದರೆ ನಮ್ಮ ಹಾದಿ ತಪ್ಪಿಸ್ತವೆ. ಅಥವಾ ಬೇಡ, ಹಾದಿ ತಪ್ಪಿಸ್ತಾವಕ್ಕಿಂತ ನಮ್ಮ ಭಾವನೆಗಳನ್ನ ವಿಭಿನ್ನವಾಗಿ ವರ್ತಿಸ್ತೀವಿ ನಾವು. ಏನೋ ಒಂದು ದೊಡ್ಡ ಪ್ರಳಯ ಅಂತೂ ಆಗಲ್ಲ, ನಾವು ಅಂದ್ಕೊಂಡು ಪ್ರಳಯ ಅಂತೂ ಆಗಲ್ಲ. ಆಗುತ್ತಾ ಅಂತ ಒಂದು ಪ್ರಶ್ನೆಗೆ ಲಕ್ಷಕ್ಕೋ ಕೋಟಿಗೋ ಒಂದಾಗ್ತದೆ. ಅದು ಕುರಿತು ಆಮೇಲೆ ನೆಕ್ಸ್ಟ್ ಹೇಳ್ತೀನಿ. ಸದ್ಯಕ್ಕಂತೂ ಇದು ನಾವು ಪಾಸಿಟಿವ್ ಆಗಿ ತಗೋಬೋದು. ದೆವ್ವಗಳಿಂದ ನಮಗೆ ಅಪಾಯವಿಲ್ಲ, ಇದು ಗ್ಯಾರಂಟಿ. ಇರಲಿ, ಈ ವಿಡಿಯೋನ ಸಬ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಬೆಂಬಲಿಸಿ. ಆರೋಗ್ಯ ಕುರಿತು, ಮಾನಸಿಕ ಕುರಿತು, ಆಧ್ಯಾತ್ಮಿಕ ದೆವ್ವಗಳ ಕುರಿತು, ವಿಜ್ಞಾನದ ಕುರಿತು ಸಹ ಸಾಕಷ್ಟು ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ನಿಮ್ಗೆ ಗೊತ್ತಿದೆ. ಆ ನೈತಿಕ ಬೆಂಬಲ ಇದ್ದಾಗ ನಾವೇನು ಆರೋಗ್ಯ ಕ್ರಾಂತಿ ಅಂತ ಒಂದು ಹ ವಿಶೇಷವಾದ ವಿಚಾರ ಹಮ್ಮಿಕೊಂಡಿದ್ದೀವಿ, ಅದು ಬೇಗ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ವಂದನೆಗಳು.